ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ Abhishek Sharma ಪಂಜಾಬನ್ನು ಶೇಕ್ ಮಾಡಿದ್ದಾರೆ. ನೂರ ನಲವತ್ತೊಂದು ರನ್ ಅನ್ನು ಗಳಿಸಿ ಹತ್ರ ಹತ್ರ ತ್ರೀ ಹಂಡ್ರೆಡ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಎಲ್ಲ ಪಂಜಾಬ್ ಬೌಲರ್ಗಳನ್ನು ಬೆಂಡೆತ್ತಿದ್ದಾರೆ. ಇಲ್ಲಿ ಇವರ ಶತಕಕ್ಕೆ ಮೊದಲಿಗೆ ಅಭಿನಂದನೆ ಸಲ್ಲಿಸೋದು ಅಂದರೆ ಯುವರಾಜ್ ಸಿಂಗ್. ಯಾಕೆಂದರೆ ಇವರು ಯುವರಾಜ್ ಸಿಂಗ್ ಬೆಳೆಸಿದಂಥ ಹುಡುಗ. ಪದೇ ಪದೇ ಪ್ರತಿ ಪಂದ್ಯದಲ್ಲಿ ಯುವರಾಜ್ ಸಿಂಗ್ ಇವರ ಬ್ಯಾಟಿಂಗ್ ಬಗ್ಗೆ ಮಾತಾಡ್ತಾರೆ. ಇವತ್ತು ಅವರ ಟ್ವೀಟನ್ನು ಎಲ್ಲರೂ ಕಾಯ್ತಾ ಇದ್ರು. ಅವರು ಟ್ವೀಟ್ ಮಾಡಿದ್ದು ಕೂಡ ವಿಶೇಷವಾಗಿತ್ತು. ಅಯ್ಯೋ, ಇದು ನೀನಾ? ತೊಂಬತ್ತ ಎಂಟು ರನ್ ಹೊಡೆದಾಗ ಸಿಂಗಲ್ಲು, ತೊಂಬತ್ತೊಂಬತ್ತು ರನ್ ಹೊಡೆದಾಗ ಸಿಂಗಲ್ಲು, ಇದು ಅಭಿಷೇಕ್ ಶರ್ಮಾನ ಅಂತ ನಂಗೆ ಆಶ್ಚರ್ಯ ಆಯಿತು ಅಂತ ಯುವರಾಜ್ ಸಿಂಗ್ ಟ್ವೀಟ್ ಮಾಡಿದ್ದಾರೆ. ಈ ಟ್ವೀಟ್ಗಿಂತ ಮೊದಲು ಹಿಂದೆ ಕೆಲವು ತಿಂಗಳುಗಳ ಹಿಂದಿನ ವಿಡಿಯೋ ನೋಡಿದಾಗ Abhishek Sharma ಅವರ ಬಗ್ಗೆ ಅವರು ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಅಲ್ಲಿದ್ದಂಥ ಯುವರಾಜ್ ಸಿಂಗ್ ಗ್ರೌಂಡ್ನಲ್ಲಿ ಹೇಳ್ತಾರೆ, ನೀನಿನ್ನೂ ಸುಧಾರಿಸಿಲ್ಲ ಬಿಡು, ನೀನು ಗ್ರೌಂಡಲ್ಲಿ ಆಡು, ನೆಲದ ಮೇಲೆ ಹೊಡಿ ಅಂದರೆ ಎಲ್ಲ ಬಾಲ್ಗಳನ್ನು ಕೂಡ ಗಾಳಿಲೇ ಹೊಡಿತಾ ಇರ್ತೀಯ, ಎಲ್ಲವನ್ನೂ ಸಿಕ್ಸ್ ಹೊಡಿಯೋಕ್ಕೆ ಟ್ರೈ ಮಾಡ್ತೀಯ, ಫೋರ್ ಹೊಡಿ, ಸಿಂಗಲ್ ತಗೋ, ಕ್ರೀಸಲ್ಲಿ ರನ್ ಮಾಡು ಅಂದರೆ ಮಾಡಲ್ಲ, ನಿಂತಲ್ಲಿಂದನೇ ಫೋರು ಸಿಕ್ಸು ಹೊಡಿತೀಯ, ನೀನು ಸುಧಾರಿಸಿಲ್ಲ ಬಿಡು, ನೀನು ಸರಿ ಆಗಲ್ಲ ಅಂಥೇಳಿ ಗುರು ಹೇಗೆ ಶಿಷ್ಯನಿಗೆ ಬೈತಾರೋ ಆ ರೀತಿ ಬೈದಿರ್ತಾರೆ. ಸ್ವಲ್ಪ ಗ್ರೌಂಡಲ್ಲಿ ಆಡು, ಸುಮ್ಮನೆ ಯಾವಾಗಲೂ ಸಿಕ್ಸು ಹೊಡೆಯೋದಕ್ಕೆ ಹೋಗ್ಬೇಡ, ಸಿಕ್ಸ್ ಹೊಡೆಯೋಕೆ ಹೋದರೆ ಕ್ಯಾಚ್ ಆಗ್ಬಿಡೋ ಚಾನ್ಸಸ್ ಇರುತ್ತೆ ಅಂಥೇಳಿ ಎಚ್ಚರಿಕೆ ಹೇಳಿರ್ತಾರೆ. ಆದರೂ ಕೂಡ ಬಿಸಿ ರಕ್ತದ ಯುವಕ Abhishek Sharma ಆ ರೀತಿ ಆಡೋದಿಲ್ಲ. ಇಲ್ಲಿವರೆಗೂ ಕೂಡ ಅವರು ಶತಕ ಹೊಡೆದಾಗೆಲ್ಲ ಆಲ್ವೇಸ್ ಸಿಕ್ಸು ಫೋರ್ಗಳಲ್ಲೇ ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಆದರೆ ಇವತ್ತಿನ ಪಂದ್ಯದಲ್ಲಿ ಮಾತ್ರ ಅವರು ನೈಂಟಿ ಏಯ್ಟ್ ಆದಾಗ ಸಿಂಗಲ್ ತಗೋತಾರೆ, ನೈಂಟಿ ನೈನ್ ಆದಾಗ ಕೂಡ ಸಿಂಗಲ್ ತಗೋತಾರೆ. ಅಂದರೆ ಶತಕವನ್ನು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಫೋರ್ ಸಿಕ್ಸ್ ಹೊಡೆಯೋದಕ್ಕೆ ಹೋಗಲ್ಲ. ಎಲ್ಲಾದರೂ ಫೋರ್ ಸಿಕ್ಸ್ ಹೊಡೆದು ಕ್ಯಾಚ್ ಆಗಿ ಔಟ್ ಆಗೋದು ಯಾಕೆ ಅಂತ ಯೋಚನೆ ಮಾಡ್ತಾರೆ. ಇದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ಅಂತೂ ಇಂತೂ Abhishek Sharma ಗುರುವಿನ ಮಾತನ್ನು ಪಾಲಿಸಿದ್ದಾರೆ. ಹನುಮಾನ್ ಜಯಂತಿ ದಿನ ಶ್ರೀರಾಮನ ಮಾತನ್ನು ಹನುಮ ಹೇಗೆ ಪಾಲಿಸ್ತಾನೋ ಹಾಗೆ ಯುವರಾಜ್ ಸಿಂಗ್ ಮಾತನ್ನು ಪಾಲಿಸಿ Abhishek Sharma ಗುರುಗಳ ನೆಚ್ಚಿನ ಶಿಷ್ಯ ಅನ್ಸ್ಕೋತಾ ಇದ್ದಾರೆ. ಅದನ್ನು ಮೆಚ್ಕೊಂಡು ಯುವರಾಜ್ ಟ್ವೀಟ್ ಮಾಡಿದ್ದಾರೆ.